ಬಿ ಆರ್ ಟಿ ಎಸ್ ಅವೈಜ್ಞಾನಿಕವಾಗಿರುವದನ್ನು ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು. ನಮ್ಮ ಬೇಡಿಕೆಯಾದ ಧಾರವಾಡ ಜ್ಯೂಬಲಿ ಸರ್ಕಲ್ದಿಂದ ನವಲೂರವರೆಗೆ ಬಿಆರ್ಟಿಎಸ್ ರಸ್ತೆಯಲ್ಲಿ ಎಲ್ಲರಿಗೂ ಸಂಚರಿಸಲು ಅನುಮತಿ ನೀಡುವಂತೆ ಬಿಆರ್ಟಿಎಸ್ ಎಂಡಿ ಅವರಿಗೆ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ ಧ್ವನಿ ಅಧ್ಯಕ್ಷರಾದ ಶ್ರೀ ಈಶ್ವರ ಶಿವಳ್ಳಿ, ಪ್ರಕಾರ್ಯದರ್ಶಿ ಮಂಜು ನಡಟ್ಟಿ, ಶಂಭು ಸಾಲಮನಿ, ಬಸವರಾಜ ಜಾಧವ, ಬಿಎಂ ಕೇದಾರನಾಥ, ಪರಮೇಶಿ ಕಾಳೆ, ಸಂತೋಷ ಪಟ್ಟಣಶೆಟ್ಟಿ, ವೆಂಕಟೇಶ ರಾಯ್ಕರ, ತುಳಸಪ್ಪ ಪೂಜಾರ, ಮಂಜು ನೀರಲಕಟ್ಟಿ ಮತ್ತು ಬನ್ನೂರ ಪುಂಡಲೀಕ ತಳವಾರ, ಸುರೇಖಾ ಪೂಜಾರ, ಮಂಜುನಾಥ ಬೋವಿ ಪಮ್ಮೂಜಿ, ರಾಜೇಶ ಮನಗುಂಡಿ, ಇಮ್ರಾನ ತಾಳಿಕೋಟಿ, ಪ್ರಕಾಶ ಬೆಂಗೇರಿ, ಮನೋಜ ಸಂಗೊಳ್ಳಿ, ಪರಶುರಾಮ ಚುರಮರಿ ಹಾಗೂ ಧಾರವಾಡ ಧ್ವನಿಯ ಎಲ್ಲಾ ಸದಸ್ಯರು, ಪದಾಧಿಕಾರಿಗಳು ಮತ್ತು ಧಾರವಾಡದ ಸಾರ್ವಜನಿಕ ಎಲ್ಲರೂ ಭಾಗವಹಿಸಿದ್ದರು.